ಹಾಯ್, ಹಲೋ, ನಮಸ್ತೆ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿಕೊಂಡು ಇದೊಂದು ಹೊಸ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ನಮಗೆ ಎಕ್ಸಾಮ್, ಮಂಡೇ ಎಕ್ಸಾಮ್ ನನಗೆ. ಆದರೂ ಕೂಡ ನಾನು ವಿಡಿಯೋ ತೆಗಿಲಿಕ್ಕೆ ಟ್ರೈ ಮಾಡ್ತಿದ್ದೇನೆ, ಆದಷ್ಟು ವಿಡಿಯೋ ತೆಗೀವಾ ಅಂತ. ಯಾಕಂದರೆ ತುಂಬ ದಿವಸ ಆಗಿತ್ತು ಆಗಿದೆ ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡಿದೆ, ಹಾಗೆ ನಾನು ವಿಡಿಯೋ ತೆಗಿತಿದ್ದೇನೆ. ನನ್ನ ಅಕ್ಕ ಅಂತೂ ತೆಗಿಲಿಕ್ಕೆ ಆಗ್ತಾನೆ ಇಲ್ಲ, ಅವಳು ತೆಗಿತಿಲ್ಲ, ನನಗೆ ಕೂಡ ಆಗ್ತಿಲ್ಲ, ಬಟ್ ನಾನು ಟ್ರೈ ಮಾಡ್ತಿದ್ದೇನೆ ಅಷ್ಟೇ ಫ್ರೆಂಡ್ಸ್. ಎಂತ ಗೊತ್ತೇನ ಫ್ರೆಂಡ್ಸ್, ಒಂದು ಹೇಳಬೇಕಿತ್ತು ನಿಮಗೆ. ಎಂತ ಅಂದರೆ, ನಮ್ಮ ಮನೆಯಲ್ಲಿ ಒಂದು ಮಾವಿನಕಾಯಿ ಮರ ಉಂಟಾಯ್ತು. ಅದು ತುಂಬ ವರ್ಷದಿಂದ ಉಂಟಿಲ್ಲಿ. ಆದರೆ ಒಮ್ಮೆ ಕೂಡ ಮಾವಾಗಿಲ್ಲ, ಹೂ ಸಹ ಬಿಡಲಿಲ್ಲ, ಎಂತ ಸಹ ಆಗಿರಲಿಲ್ಲ. ಬಟ್ ಈ ವರ್ಷ ಸಡನ್ನಾಗಿ ಅದು ಹೂ ಬಿಟ್ಟಿದೆ. ನಮ್ಮದು ಈ ಮನೆ ಕಟ್ಟಿ ಒಂದು ಏಳು ವರ್ಷ ಆಗಿದೆ, ಏಳು ಎಂಟೇನೋ ಆಯಿತು ಈ ವರ್ಷಕ್ಕೆ. ಸೊ ಹಾಗೆ ಈ ಸಲ ಆಗಿದೆ. ಚಿಕ್ಕ ಚಿಕ್ಕ ಕಾಯಿ ಉಂಟು ಆ ಮರದಲ್ಲಿ, ಕಾಣ್ತದೆ, ವಿಡಿಯೋದಲ್ಲಿ ಕಾಣುವುದಿಲ್ಲ ಅಷ್ಟೇ. ಅಲ್ಲಿ ಉಂಟದು ಆ ಮರ, ಅದೇ ಮರ. ಹಾಗೆ ಫ್ರೆಂಡ್ಸ್, ಅವರು ತಿಂದುಕೊಂಡಿದ್ದಾಳೆ ಅಕ್ಕ, ಪುಂಡಿ ಮತ್ತು ಕೋಳಿ ತಿಂತಿದ್ದಾಳೆ.
ಮೂರು ಎಕ್ಸಾಮ್ ಆಯ್ತು ಫ್ರೆಂಡ್ಸ್, ಇನ್ನು ಮೂರು ಎಕ್ಸಾಮ್ ಇದೆ.
ಅದರಲ್ಲಿ ಸಹ ಒಂದು ಎಕ್ಸಾಮ್ ನಿಮಗೆ ಅಂತ ಲೀಕ್ ಆಗಿದೆ ಅಂತ ಹೇಳ್ತಿದ್ರಲ್ಲ.
ಇಲ್ಲ, ಲೀಕಲ್ಲೆಲ್ಲ.
ನನ್ನ ಅಮ್ಮ ಕೂಡ ತಿಂತಿದ್ದಾರೆ. ನಾನಿನ್ನ ತಿನ್ನಲಿಲ್ಲ, ನನ್ನ ಅಪ್ಪ ಊಟ ಮಾಡಿ ಹೋದರು, ಅಂದರೆ ತಿಂಡಿ ಮಾಡಿ ಹೋದರು. ಅಲ್ಲಿಗೆ ಎಲ್ಲಿಗೆ ಹೋದರು ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲಿಗೆ ಹೋದ್ರು ಅಂತ. ಸೊ ಫ್ರೆಂಡ್ಸ್, ಮೊನ್ನೆ ನಮ್ಮ ಮನೆಯಲ್ಲಿ ಅಲಸಂಡೆ ಗಿಡ ನಟ್ಟಿದ್ರು. ಈಗ ಅದಕ್ಕೆ ಕೋಲು ಹಾಕ್ತಿದ್ದಾರೆ ಬಳ್ಳಿ ಹೋಗಲಿಕ್ಕೆ. ಇದು ಮಾತ್ರ ಮೆಣಸಿನ ಗಿಡ, ಇದೆಲ್ಲ ಇದು ಗಿಡ, ಮತ್ತು ಅದು ಸೌತೆ ಗಿಡ. ಆ ಗಿಡದಲ್ಲಿ ಸುಮಾರು ಚಿಕ್ಕ ಉಂಟು ಫ್ರೆಂಡ್ಸ್, ಯಾರು ಕೊಯ್ತಾ ಇಲ್ಲ, ವೇಸ್ಟ್ ಆಗ್ತಾ ಉಂಟು. ಇವತ್ತು ಕೊಯ್ಬೇಕಷ್ಟೆ ಅದಪ್ಪ, ನಮಗೆ ಪುರ್ಸೋತಿಲ್ಲ ಅಷ್ಟೇ ಫ್ರೆಂಡ್ಸ್.
ಪುರ್ಸೊತ್ತಿಲ್ಲ ನಮಗೆ.
ಅಲ್ಲಿ ಸುಮಾರು ಪೇರಳಾಗಿದೆ ಫ್ರೆಂಡ್ಸ್ ನೋಡಿ, ಇದೊಂದು ಇಲ್ಲೊಂದುಂಟು, ಮತ್ತು ಅಲ್ಲಿ ಕೆಳಗೊಂದು, ಅಲ್ಲಿ ಎರಡು ಆಗಿದೆ, ಮತ್ತು ಇಲ್ಲೆರಡು ಉಂಟು, ಮತ್ತೆ ಇಲ್ಲ. ಆ ಗಿಡದಲ್ಲಿ ಸಹ ಒಂದಿರಬೇಕು ಎಲ್ಲಿಯೋ ಒಂದು ಕಡೆ, ಇಷ್ಟು ದೊಡ್ಡ ಮರದಲ್ಲಿ ಒಂದೇನೋ ಇರಬೇಕು. ಮತ್ತು ಇದು ನಮ್ಮ ಮಾವಿನಕಾಯಿ ಗಿಡ, ಅದು ಮಾವಿನಕಾಯಿ ಮರ, ಅದು ಇದು ಮಾವಿನಕಾಯಿ ಗಿಡ ಫ್ರೆಂಡ್ಸ್. ಇದು ಗಿಡ, ಇದು ತುಂಬ ದೊಡ್ಡದಾಗಲಿಲ್ಲ ಅದಕ್ಕೆ ನೋಡಿ, ಅದರಲ್ಲಿ ಒಂದು ಮಾವಾಗಿದೆ. ಈ ಸಲ ಅದಕ್ಕೆ ಪ್ಲಾಸ್ಟಿಕ್ ಕಟ್ಟಬೇಕಷ್ಟೇ. ಲಾಸ್ಟ್ ಟೈಮ್ ಆದ ಮಾವನ್ನು ಏನೋ ಕುಂಡ ಚವ ಬಾವಲಿ ಏನೋ ತಿಂದು ನಮಗಿರಲಿಲ್ಲ, ಹಾಗಾಗಿ ಈ ಸಲ ತೊಟ್ಟೆ ಕಟ್ಟಬೇಕು ಅಂತಿದ್ದೇವೆ. ಈ ಸಲ ಒಂದೇ ಇರುವುದು ಫ್ರೆಂಡ್ಸ್, ಲಾಸ್ಟ್ ಟೈಮ್ ಎರಡಿತ್ತು, ಈ ಸಲ ಒಂದೇ. ಇಲ್ಲಿ ಹೂ ಬಿಟ್ಟಿದೆ, ಅದು ಹೂ ಬಿಟ್ಟು ದೊಡ್ಡ ಆಗುವ ಸೀನ್ ಇಲ್ಲ, ಕಾಣುವುದಿಲ್ಲ, ಆ ಥರ ಇಲ್ಲ ಅದು ಹೂಗಳು. ಅಲ್ಲಿ ಸಹ ಉಂಟು ಅಂತ.
ಹೂ ಹೂ ಇರುವುದು, ಕಾಯಿ ಇದೊಂದೇ ಇರೋದು. ಕಣ್ಣು ಮುಟ್ಟಿಸಬೇಡಿ ಫ್ರೆಂಡ್ಸ್, ಅಂದರೆ ದೃಷ್ಟಿ ಹಾಕ್ಬೇಡಿ, ನಾನೇ ದೃಷ್ಟಿ ತೆಗೆದು ಬಿಡ್ತೇನೆ. ನನ್ನ ಅಪ್ಪಲ್ಲಿ ಅಡರ್ ಹಾಕಿಕೊಂಡಿದ್ದಾರೆ. ನಾನು ಇನ್ನು ಹೋಗ್ತೇನೆ ಫ್ರೆಂಡ್ಸ್, ಎಕ್ಸಾಮಿಗೆ ಓದಬೇಕು, ಇಲ್ಲಾರೆ ಆಗಲಿಕ್ಕೆಲ್ಲ ಒಳ್ಳೆ ಮಾರ್ಕ್ ಬೇಕಂದ್ರೆ ಈಗ ಹೋಗಿ ಓದಬೇಕು ಅಷ್ಟೆ. ನಮ್ಮ ಪಕ್ಕದ ಮನೆಯೊಬ್ಬರು ಆಂಟಿ ನಮಗೆ ಒಂದು ಬುಗುಡಿ ಹೂ, ಈ ಈ ಬುಗುಡಿ ಹೂವಿನ ಬೀಜ ತಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಚಂದ ಉಂಟಲ್ಲ ಈ ಬುಗುಡಿ ಹೂ, ಸೊ ಅದರ ಬೀಜ ತಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ನಮ್ಮ ನಾಯಿ Kaju, K A J U U ಅಲ್ಲ ಕಾಜು. ನಮ್ಮ ಮನೆಯ ಕರು ಇಷ್ಟು ದೊಡ್ಡಾಗಿದೆ. ಓಯ್ ಓಯ್ ಕರು ಕರು, ಅದು ಮಲಗಿದೆ. ಅದರ ಅಮ್ಮ ಕೂಡ ಅದು ಮಲಗಿದೆ. ಅದು ಇದು ಇವತ್ತು ಕರು ಆಗ್ತದೆ ಈ ದನ. ಇವತ್ತು ಕರು ಆಗ್ತದೆ ಅಂತ ಗೊತ್ತಿಲ್ಲ, ಕರು ಹಾಕಿದ್ರೆ ತೋರಿಸ್ತೇನೆ. ತೋರಿಸು ಬೀಜ ತೋರಿಸು. ನೋಡಿ ಇದೇ ಬೀಜ. ಇದು ನಾವು ಹೈದರಾಬಾದಿಂದ ಇದು ರಾಮೋಜಿ ಫಿಲ್ಮ್ ಸಿಟಿಯಿಂದ ಸ್ವಲ್ಪ ಹೂವನ್ನು ಕೊಯ್ದುಕೊಂಡು ಬಂದದ್ದು. ಅದನ್ನು ಇಲ್ಲಿ ಬೀಜ ಹಾಕಿ ಗಿಡ ಆದದ್ದು. ಇಲ್ಲೆಲ್ಲ ಆಗಿದೆ, ಬಟ್ ಅದರಲ್ಲಿ ಹೂವು ಆಗ್ತಿಲ್ಲ ಫ್ರೆಂಡ್ಸ್. ಇದು ಸಹ ಅದರದ್ದು ಗಿಡ, ಇದು ಅದರದಲ್ಲ ಹೂ, ಇದು ಗಿಡ. ಮತ್ತು ಇಲ್ಲಿ ಸಹ ಉಂಟು ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಗಿಡ ಸುಮಾರು ಉಂಟು ಗಿಡ. ಮಾತ್ರ ಇನ್ನು ಒಂದು ಸಹ ಹೂವು ಆಗುವುದು ಕಾಣ್ತಿಲ್ಲ, ಯಾಕೆ ಗೊತ್ತಿಲ್ಲ. ನಮ್ಮ ಇದು ನೋಡಿ ಗಾರ್ಡನ್ ಬಲ್ಲೆ ದಿಂಜಿ ಹೋಗಿದೆ. ಹೊಟ್ಟೆಲೆಲ್ಲ ನಡೆಯುವ ನಡುವ ಸೀನೆಲ್ಲ ಇಲ್ಲ ಫ್ರೆಂಡ್ಸ್. ಡೈರೆಕ್ಟ್ ಒಂದು ಬರುದು ಹೂವಿನ ಗಿಡದ ಬುಡದಕ್ಕೆ ಹೋಗುದು, ಒಕ್ಕುದು, ಅಲ್ಲಿ ಬೀಜ ಹಾಕಿ ಬಿಡುದು ಅಲ್ಲಮ್ಮ. ಬೇಗ ಬೇಗ ಪೊರ್ತಾಂಡಿಂಕ್ ಹೀಗೆ ಹಾಕಿದರೆ ಆಯಿತು, ಮತ್ತು ವಾಪಸ್ ಮುಚ್ಚಿದರೆ ಆಯಿತು.
ಬರ್ತದೆ ಅದರಷ್ಟಿಗೆ.
ಗೊತ್ತಿಲ್ಲ. ಮತ್ತು ಇದೊಂದು ಸ್ವಲ್ಪ ಕಶಿ ಟೈಪ್ ಉಂಟು, ಸೊ ಅದು ಗಿಡ ಬದುಕ್ತದೆ ಬರ್ತದ ಅಂತ. ಅದು ಕಾಟು ಗಿಡಗಳೆಲ್ಲ ಸುಲಭಕ್ಕೆ ಬರ್ತದೆ, ಅದಕ್ಕೆ ಇದು ಸಹ ಬರ್ತದೆ ಅಂತ ನಾನು ನಮ್ಮ ಅಂದ್ಕೊಂಡದ್ದು. ಇದೇ ಗಿಡವನ್ನೀಗ ನಾವು ಬೀಜ ಹಾಕಿದ್ವಿ, ಇದೇ ಹೂವಿನ ಗಿಡ. ಸೊ ಇದರಲ್ಲಿ ಹೂವು ಆಗಬೇಕಷ್ಟಿದೆಯಾ, ಅದು ಬೇರೆ ಕಲರ್ ಕಾಣಿಸ್ತದೆ, ಗೊತ್ತಿಲ್ಲ ಯಾವ ಕಲರ್ ಅಂತ. ಈ ಹೂ ಈ ಥರ ಒಂದು ಚಂದ ಉಂಟು, ನಂಗೆ ತುಂಬ ಇಷ್ಟ ಆಯಿತು.
ಅದು ಚೂರು.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮಧ್ಯಾಹ್ನದ ಊಟ ಗಂಜಿ ಬೇಯ್ತಾ ಉಂಟು. ಅಲ್ಲಿ ನನ್ನಮ್ಮ ಏನು ಮಾಡ್ತಿದ್ದಾರೆ, ಚಿಕ್ಕು ಜ್ಯೂಸ್ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದಾರೆ. ಹಸಿಗೆ ಚಿಕ್ಕುವಿನ ಸಿಪ್ಪೆ ತೆಗಿಬೇಕು. ಚಂದ ಸ್ವೀಟಿನ ಚಿಕ್ಕು ಜ್ಯೂಸ್ ಮಾಡಿ ಹಣ್ಣಾಗಿದ್ದದನ್ನು ಅದನ್ನು ಚಂದ ಸಿಪ್ಪೆ ಎಲ್ಲ ತೆಗೆದು ಈ ಥರ ಇದಕ್ಕೆ ಹಾಕಿ ಮಿಕ್ಸಿ ಜಾರಿಗೆ, ಮತ್ತು ಸ್ವೀಟ್ ನೋಡಿಕೊಂಡು ಸಕ್ಕರೆ ಹಾಕಿ ಮತ್ತು ಒಂದು ಸ್ವಲ್ಪ ಹಾಲು ಕೂಟಿ ಮಿಕ್ಸಿಯಲ್ಲಿ ಓಡಿಸಿ ಮುಗೀತು.
ಕೂಟುದತ್ತು ಹಾಲು ಹಾಕುನ.
ಹಾಲು ಹಾಕಿ ಮಿಕ್ಸಿಯಲ್ಲಿ ಓಡಿಸಿ ಆಮೇಲೆ ಗ್ಲಾಸಿಗೆ ಹಾಕ್ಕೊಂಡು ಕುಡ್ಕೊಳ್ಳಿ. ಐಸ್ ಹಾಕಿದರೆ ಇನ್ನೂ ಚಂದ ಬರ್ತದೆ ಟೇಸ್ಟ್. ಈಗ ನಮ್ಮ ಫ್ರಿಜ್ಜಲ್ಲಿ ನೋಡಿದರೆ ಐಸ್ ಇರುವುದಿಲ್ಲ, ನಂಗೆ ಗೊತ್ತುಂಟು ಅದು ಪಕ್ಕ. ನಮ್ಮ ನಮ್ಮ ಫ್ರಿಜ್ಜನ್ನೆಲ್ಲ ನಿಮಗೆ ತೋರಿಸ್ಲಿಕ್ಕೆ ಆಗುದಿಲ್ಲ ಫ್ರೆಂಡ್ಸ್, ಅದು ಕ್ಲೀನೇ ಇರುವುದಿಲ್ಲ. ಕ್ಲೀನ್ ಮಾಡಬೇಕು ಅದನ್ನು ರಜೆಯಲ್ಲಿ. ನೋಡಿ ಐಸೇ ಇಲ್ಲ. ಹಾಂ ಉಂಟು ಫ್ರೆಂಡ್ಸ್, ಉಂಟು ಉಂಟು ಐಸ್ ಉಂಟಾಯ್ತಾ ಫ್ರೆಂಡ್ಸ್, ಉಂಟು. ರಜೆಯಲ್ಲಿ ನಾವು ಒಳ್ಳೆ ವ್ಲಾಗ್ಸ್ ಎಲ್ಲ ಮಾಡಿ ಹಾಕ್ತಿರ್ತೇವೆ ಫ್ರೆಂಡ್ಸ್. ಎಂತ ಅಂದರೆ ನಮ್ಮ ಫ್ರಿಜ್ ಕ್ಲೀನಿಂಗ್ ವ್ಲಾಗ್ಸ್ ಒಂದು ಮಾಡ್ತೇವೆ ನಾವು. Because ನಮ್ಮ ಫ್ರಿಜ್ಜನ್ನು ಕ್ಲೀನ್ ಮಾಡೋದಂದರೆ ಅದೊಂದು ದೊಡ್ಡ ಟಾಸ್ಕ್ ನಮಗೆ ಅಲ್ಲಮ್ಮ.
ನಾವೇ ಹಾಳು ಮಾಡಿ ಇಟ್ಟದ್ದು ನಾನು ಅದನ್ನೆಲ್ಲ.
ಇಲ್ಲ, ನಾವಲ್ಲ ನಾವಲ್ಲ ಫ್ರೆಂಡ್ಸ್. ಮತ್ತು ಇದು ಹಾಲು ಹಾಲು ಕಾಯಿಸ್ತಾ ಇದ್ದಾರೆ. ನಮ್ಮ ದನ ಇನ್ನೂ ಕರು ಹಾಕಲಿಲ್ಲ ಫ್ರೆಂಡ್ಸ್, ಹಾಕಬೇಕಷ್ಟೇ. ಅದು ಅಲ್ಲಿ ಉಂಟು ಹಟ್ಟಿ ಹತ್ರ ಮಲಗಿದೆ. ಅದು ಎಲ್ಲ ದನ ಆಲ್ಮೋಸ್ಟ್ ಮಲಗಿದೆ, ಅದು ಕೂಡ ಮಲಗಿದೆ. ಕಾಣ್ತದ ಅಂತ ಫ್ರೆಂಡ್ಸ್ ನಿಮಗೆ ಕಾಣ್ತದೆ. ಸಿಪ್ಪೆ ಅಂತ ಅಂದರೆ ಚಿಕ್ಕುವಿನ ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡಿ ಇದಕ್ಕೆ ಹಾಕಬೇಕು. ಎಷ್ಟು ಚಿಕ್ಕು ಹಾಕಿದ್ಯಮ್ಮ? ಮೂರಾ? ಮೂರು ಚಿಕ್ಕು ಹಾಕಿದ್ದೇವೆ, ನಾಲ್ಕೈದು ಜನರಿಗೆ ನಮಗಿದು.
ಮೂರು ಸ್ಪೂನ್ ಸಕ್ಕರೆ,
ಮೂರು ಸ್ಪೂನ್ ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಸಾರಿ ಏಲಕ್ಕಿ.
ಏಲಕ್ಕಿ,
ಆಮೇಲೆ ಮಿಕ್ಸ್ ಮಾಡಿ ಓಡಿಸಿ ಹಾಲಿಗೆ ಹಾಕಬೇಕಲ್ಲ, ಇಲ್ಲಾಂದ್ರೆ ಹಾಲು ಹಾಕಿ ಮಿಕ್ಸಿಗೆ ಓಡಿಸೋದು.
ನೀರು ಹಾಕಿ ಉಳಿಸು.
ನನ್ನಮ್ಮ ನೀರು ಹಾಕಿ ಮಿಕ್ಸಿಗೆ ಮಿಕ್ಸಿಯಲ್ಲಿ ಓಡಿಸ್ತಾರೆ, ಆಮೇಲೆ ಅದಕ್ಕೆ ಹಾಲು ಹಾಕ್ತಾರೆ. ಸೊ ಆ ಥರ. ಮತ್ತು ಎಲ್ಲ ಆದ ಮೇಲೆ ಬಂದು ಕುಡಿಲಿಕ್ಕೆ ಬರುವಾಗ ನಾನು ತೋರಿಸ್ತೇನೆ ಫ್ರೆಂಡ್ಸ್.
Ethers, aldehydes and ketones.
ನನ್ನ ಅಕ್ಕ
But now when it is saying that it is reacting with two four D N P, that means it can be either aldehyde or a ketone group.
ಓದ್ತಿದ್ದಾಳೆ
So I have this one C eight H eight O, okay, that is your X, which is a
ಅಷ್ಟೇ, ಅವಳಿಗೆ ಬಾಯಿ ಬರೋದಿಲ್ಲ. so friends, ಬಂಜಿ ಪಟುವ ಎಲ್ಲ ತಿಂದು ಹೊಟ್ಟೆ ತುಂಬ ಎಲ್ಲ ತಿಂದು ಈಗ ಮತ್ತೆ ಅಮ್ಮ, ನಾನು ಅದು ವೀಡಿಯೋ ತೆಗಿಲಿಲ್ಲ, ಇಲ್ಲಿ ಫುಲ್ ತಿಂದೆಲ್ಲ ಆಗಿದೆ ನಮ್ಮದು ಸುಮಾರು. ಈಗ ಮತ್ತೆ ಅಮ್ಮನಿಗೆ ಅಲ್ಲಿ ಒಳ್ಳೇದುಂಟು ಅಂತೇಳಿ ನಮ್ಮ ಕೆತ್ತುತ್ತಿದ್ದಾರೆ. ನಾವು ತಲೆಗೆ ಹೋಮ ಮನೆಯಲ್ಲೇ ಮಾಡಿದ ಎಣ್ಣೆ ಹಾಕಿದ್ದೇನೆ ಫ್ರೆಂಡ್ಸ್. ನಾನು ಹಾಕಿದ್ದೇನೆ, ಅಮ್ಮ ಹಾಕಿದ್ದಾರೆ, ಅಪ್ಪ ಸಹ ಹಾಕಿದ್ದಾರೆ. ಇದಕ್ಕೆ ಏನೇನು ಹಾಕಿದ್ದೇನೆ ಅಂತ ಬೇಕಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ, ಅಂದರೆ ಈ ವ್ಲಾಗಲ್ಲಿ ಕಮೆಂಟ್ ಹಾಕಿ, ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೇನೆ ತಿಳಿಸ್ತೇನೆ ಯಾ ಈರೋಳನ್ನು ಮೀನಿಗೆ ಸಹ ಹಾಕಿದ್ದೇವೆ, ಅದು ಸಹ ತಿಂದಿದೆ. ಇಲ್ಲೊಂದು ಮೀನು ತಿಂದು ಸತ್ತದ ಅಲ್ಲಪ್ಪ, ಅದೆಂತ ಬೇರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ತಿಂದುಕೊಂಡು ಉಂಟು. ಇಲ್ಲಿ ಇದಕ್ಕೆ ಸಹ ಹಾಕಿದ್ದೇನೆ, ಅದು ಕಾಣುವುದಿಲ್ಲ, ಪಾಚಿಯ ನೀರೆಲ್ಲ ಹಾಗೆ. ಇದಕ್ಕೆ ಮಾತ್ರ ಹಾಕಲಿಲ್ಲ. ಇದರಲ್ಲಿ ಅಷ್ಟು ಒಂದು ನಾಲ್ಕೈದು ಮೀನು ಎಲ್ಲೋ ಅಡಿಯಲ್ಲಿ ಉಂಟು, ಕಾಣುವುದಿಲ್ಲ ಅದು. ಇದರಲ್ಲಿಲ್ಲ ಮೀನು.
ಚಲಕ್ಕ
ನಮ್ಮ ಅಪ್ಪ ಅದರಲ್ಲೆಲ್ಲ ಎಕ್ಸ್ಪರ್ಟ್. ಅಪ್ಪನ ತಲೆಗೆ ಸಹ ಫ್ರೆಂಡ್ಸ್ ನಾನು ಎಣ್ಣೆ ಹಾಕಿದ್ದೇನೆ.
ಇರಲಿಲ್ಲ ಅದರಲ್ಲಿ.
ಹಾಯ್ ಒನ್ ಪ್ಲೇ ಅಪ್ಪ. ಹಾಂ, ಹಾಯ್ ಹೇಳ್ತಾರೆ ಫ್ರೆಂಡ್ಸ್, ಹೇಳ್ತಾರೆ, ಗೊತ್ತಾಯ್ತಲ್ಲ. ತಿನ್ನಿ ಫ್ರೆಂಡ್ಸ್.
ಜನ್ನಿಯ
ಹಾಂ,
ಹ್ಞೂ ಫ್ರಿಜ್ಜಿಯ ಬೆಲ್ದಿ ಬೆಲ್ದಿದೆ.
ಇದು ಸ್ವಲ್ಪ ಬುಳೆತ್ತು ಹಾಗೆ ಉಂಟು, ಲತ್ತಿನ ಚಂದ ಇತ್ತು. ಹ್ಞೂ, ಅದೇ ಲ ಬೆಳೆದಿದೆ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮಗೆ ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು. ಅದು ಉಪ್ಪಿಟ್ಟು ಅಂತ ಅಲ್ಲ ಫ್ರೆಂಡ್ಸ್, ಅದು ಎಲ್ಲ ರೈಸ್ ಮಿಕ್ಸ್. ಅದರಲ್ಲಿ ಟೊಮೆಟೊ ಉಂಟು ಅಲ್ಲ,
ಅದೇ ಟೊಮೆಟೊ ಮಾರ್ಕೆಟ್ನ
ಏನೋ ಒಂದು ರೈಸ್ ತಿನ್ನಬೇಕು. ನಮ್ಮ ಮನೇಲಿ ಉಂಟಲ್ಲ ಫ್ರೆಂಡ್ಸ್, ಪೈಪಲ್ಲೆಲ್ಲ ನೀರು ಹಿಡಿಲಿಕ್ಕೆ ಕಷ್ಟ ಆಗ್ತದಲ್ಲ, ಅದಕ್ಕೆ ಬೇಕಾಗಿ ಥರ ಜಟ್ಟ ಹಾಕಿ ಬಿಡೋದು ಹೂವಿನ ಗಿಡಕ್ಕೆ.
ಅಮ್ಮ ಮಾಡಿ
ಆಗ ಅದು ನೀರಟ್ಟಿ ಎಲ್ಲ ಕಡೆ ನೀರಾಗಿರ್ತದೆ, ಗಿಡಗಳಿಗೆ ನೀರೆಲ್ಲ ಸುಲಭಕ್ಕೆ ಒಮ್ಮೆಲೆ ಆಗ್ತದೆ. ಇನ್ನು ಇನ್ನು ಕರು ಹಾಕಲಿಲ್ಲ ಫ್ರೆಂಡ್ಸ್, ಹಾಕಬೇಕಷ್ಟೇ. ಈಗ ತಿಂದುಕೊಂಡುಂಟು.
ಆ ಕರು ನೋಡಿ ಅಲ್ಲಿ. ಸೊ ಗೈಸ್, ನಾನು ಇವ ಈ ವಿಡಿಯೋನ ಇವತ್ತು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, bye. ಅಲ್ಲಿ ತುಂಬ ಬಿಸಿಲು ಹೊಡಿತಾ ಉಂಟು ಫ್ರೆಂಡ್ಸ್, ಹಾಗಾಗಿ ನನಗೆ ಕಣ್ಣು ಓಪನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ.